ಮನೇಲಿ ಇದ್ದಾರಲ್ಲ, ಓಪನ್ ಉಂಟು ಮನೆ. ಅಮ್ಮ ಅವ್ರೆ,
ಓ ಗುರುವಪ್ಪಣ್ಣ,
ಮದುವೆ ಕರೀಲಿಕ್ಕೆ ಬಂದೆ.
ಹೌದಾ? ಯಾರ್ದು?
ನನ್ನ ಮಗಳದ್ದು ಮದುವೆ
ಓ, ಯಾವಾಗ?
ಬರುವ ತಿಂಗಳಲ್ಲಿ.
ಹೌದಾ? ಅಮ್ಮ ನಾನು ಕರೀತೇನೆ, ಬನ್ನಿ ಒಳಗೇನೆ ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಮ್ಮ ನಾನು ಕರೀತೇನೆ ನಾನು. ಅಮ್ಮ, ಅಮ್ಮ,
ಬೇಗ ಬೇಗ ಹೋಗ್ಲಿಕ್ಕೆ ಉಂಟು, ಬೇಗ ಬನ್ನಿ, ಬೇಗ ಬೇಗ ಹೋಗ್ಬೇಕು ಮನೆಗೆ. ಮನೆ ಉಂಟು.
ಅಮ್ಮ,
ಓ,
ಅಲ್ಲಿ ಗುರುವಪ್ಪಣ್ಣ ಬಂದಿದ್ದಾರೆ.
ಯಾರು ಗುರುಪನ?
ಹೌದು, ಮದುವೆಗೆ ಕರೀಲಿಕ್ಕೆ. ಅವರ ಮಗಳಿದ್ದು ಮದುವೆ ಅಂತಮ್ಮ.
ಹಾ, ಹೌದಾ?
ಪರಿಚಯ ಇಲ್ವಾ ನಿಮ್ಗೆ?
ಅದೇ ಗೊತ್ತುಂಟು, ನಾನು ಇದು ಒಳಗಿಟ್ಟು ಬರ್ತೇನೆ.
ಆ ಬನ್ನಿ ಬೇಗ.
ಓ ಗುರುಪಣ್ಣನ, ಏನು ಮತ್ತೆ?
ಬನ್ನಿ ಬನ್ನಿ.
ತುಂಬಾ ಸಮಯ ಆಯ್ತು ನಿಮ್ಮನ್ನು ನೋಡದೆ.
ಹೇಗಿದ್ದೀರಿ ನೀವು?
ನಾನು ಚೆನ್ನಾಗಿದ್ದೇನೆ.
ಹಾ, ಮಗಳ ಮದುವೆ, ಅದಕ್ಕೆ ಕರೀಲಿಕ್ಕೆ ಬಂದದ್ದು.
ಹೌದಾ? ಹಾ, ಹ್ಮ್.
ಬರ್ಬೇಕು, ಮನೆಯವರೆಲ್ಲರೂ ಬರ್ಬೇಕು.
ಎಲ್ಲಿ ಮದುವೆ?
ನಮ್ಮ ಊರಲ್ಲಿ ಬೆಳ್ತಂಗಡಿಯಲ್ಲಿ ವಾಲಲ್ಲಿ, ಅಲ್ಲಿ ವಾಲ್ ಉಂಟು ನಮ್ದು, ಗಣಪತಿ ಅಂತ ಅಲ್ಲಿ ವಾಲಲ್ಲಿ ಮದುವೆ.
ಆ ಬೆಳ್ತಂಗಡಿಯಲ್ಲಿ. ಹ್ಮ್ ಹ್ಮ್ ಹ್ಮ್.
ನೀವು ಮದ್ರಿಂಗಿಗೂ ಬರ್ಬೇಕು, ಮದುವೆಗೂ ಬರ್ಬೇಕು.
ಆಯ್ತಾಯ್ತಾಯ್ತು.
ಮುಂಚಿನ ದಿನ ಮದ್ರಿಂಗಿ.
ಇದು ಹುಡುಗ ಹುಡುಗ ಎಲ್ಲಿ?
ಹುಡುಗ ಶಿವಮೊಗ್ಗ,
ಓ, ತುಂಬಾ ದೂರ ಆಯ್ತು.
ಬಹಳ ದೂರದಿಂದ.
ಹಾ ಹಾ ಹಾ,
ಅದು ಒಳ್ಳೆ ಜಾಬಲ್ಲಿ ಇದ್ದಾನೆ, ಹಾ, ಗೌರ್ಮೆಂಟ್ ಜಾಬ್.
ಹಾಗೆ.
ಒಳ್ಳೇದಲ್ಲ
ಏನಾದ್ರೂ ಕುಡ್ದು ಹೋಗಿ, ನಂಗೆ ನೀವು ಚಾ ಮಾಡಿಕೊಂಡು ಬರ್ತೇನೆ.
ಬೇಡ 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 ಬೇಡ, ಹೌದು ಉಂಟು,
ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಉಂಟಾ? ನಿಲ್ಲಿ ನಿಲ್ಲಿ, ಏನಾದ್ರು ತರ್ತೇನೆ ನಾನು.
ಬೇಡಮ್ಮ, ಎಲ್ಲ ಬರ್ಬೇಕು.
ಮತ್ತೆ ಗುರುವಪ್ಪಣ್ಣ?
ಹೇಳ್ಬೇಕು ನಿಮ್ದು ಸಮಾಚಾರ.
ಹೌದಾ?
ಹಾ, ಈಗ ಮದುವೆ ಒಂದು ಮಗಳದ್ದು ಮಾಡುವವರೆಗೆ ನನ್ನ ತಲೆ ಬಿಸಿಯಾಗಿದೆ,
ಹಾಗೆ
ಹಾ ಗುರಪ್ಪಣ್ಣ,
ಎಲ್ಲ ಎಲ್ಲ ನಾನೇ ನೋಡ್ಬೇಕು. ಹಾ ಹಾ ಚೆನ್ನಾಗಿದೆ.
ಮತ್ತೆ ಹೇಗಿದ್ದೀರಿ?
ಮತ್ತೆ ಹಾ ನೀವು ತೊಂದರೆ ಇಲ್ಲ, ಆರಾಮ ಉಂಟು.
ಹೌದಾ? ಮತ್ತೆ ಹೇಗೆಲ್ಲ ಆಗ್ತದೆ ಬಿಸ್ನೆಸ್ ಎಲ್ಲ? ಹೌದಾ?
ನಮ್ದೇನು ತೋಟದೆಲ್ಲ ಸ್ವಲ್ಪ
ಜಮೀನೆಲ್ಲ ಹೇಗೆ ನಡೀತದೆ, ತೋಟ ಎಲ್ಲ?
ತೊಂದರೆ ಇಲ್ಲ, ತೊಂದರೆ ಇಲ್ಲ, ದಿನ ಹೋಗ್ತಾ ಇದೆ.
ಹೌದಾ?
ಸ್ವಲ್ಪ ಅಡಿಕೆ ಮರ ಎಲ್ಲ ಉಂಟು,
ಮಂಗನವರು ಬರ್ತಾರೇನಾ?
ಮಂಗ ಎಲ್ಲ ಇದ್ದದೆ ಅದು ಬಿಡು, ಮಂಗ ನವಿಲೆಲ್ಲ ಉಂಟು.
ಅಲ್ಲ,
ಈ ಸಲ ಸ್ವಲ್ಪ ಅಡಿಕೆ
ನೀವೆಂತ ಕೆಲಸ ಮಾಡುದು?
ನಾವು ಈಗ ಇಲ್ಲಿ ಸೇಲ್ಸ್ ಫೀಲ್ಡ್ ಅಲ್ಲಿ ಕೆಲಸ ಮಾಡುದು.
ಸೇಲ್ಸ್ ಫೀಲ್ಡ್ ಅಲ್ಲಿ ಸಂಬಳ ಎಲ್ಲ ಒಳ್ಳೇದುಂಟಾ?
ಹೌದು. ಸಂಬಳ ಎಲ್ಲ ಒಳ್ಳೆಯದು, ಮೂವತ್ತೈದು ಸಾವಿರ ಕೊಡ್ತಾರೆ ಕಂಪೆನಿ.
ಹೌದಾ? ನಿನ್ಗೆ ಒಂದು ಹುಡುಗಿ ನೋಡ್ಬೇಕಾ?
ಈಗ ಬೇಡ, ಒಂದೆರಡು ವರ್ಷ ಮತ್ತೆ.
ಬೇಡ, ಎರಡು ವರ್ಷ ಮತ್ತೇನಾ?
ಹೌದು.
ನಂಗೆ ಆಗ್ಬೇಕು, ಟೈಮ್ ಆಯ್ತಾ ಅಂತ. ಎಷ್ಟಾಯ್ತು ವರ್ಷ?
ನಂಗೆ ಈಗ ಎಷ್ಟು, ಇಪ್ಪತ್ತ ಮೂರು.
ಹೌದಾ, ಇಪ್ಪತ್ಮೂರು ವರ್ಷ ಆಯ್ತಾ? ಇಪ್ಪತ್ತೈದು ವರ್ಷದಲ್ಲಿ ಮಾಡ್ಬೇಕು ಮದುವೆ. ಈಗೆಲ್ಲ ಇವರನ್ನು ನಂಬಲಿಕ್ಕೆ ಆಗುದಿಲ್ಲ.
ಎಂತದಕ್ಕೆ ಸರಿಯಾಗಿ ಅಲ್ಲ, ಕೆಲಸ ಎಲ್ಲ ಮಾಡ್ಲಿ, ಅವರ ಕಾಲಲ್ಲಿ ಅವರು ನಿಲ್ಬೇಕು.
ಆ, ಆ. ಹ.
ಮದುವೆ ಮಾಡಿ ಮತ್ತೆ ಕಷ್ಟ ಬರಬಾರ್ದು.
ನನ್ನ ಮಗಳಿಗೆ ಇಪ್ಪತ್ಮೂರೇ ವರ್ಷ.
ಹೌದಾ?
ಹಾ, ಜಾಸ್ತಿ ವರ್ಷ ಯಾಕೆ, ಮುಂದೆ ಮುಂದೆ ಹೋದ್ರೆ ವರ್ಷ ಜಾಸ್ತಿ ಆದ ಹಾಗೆ ಮತ್ತೆ ಹುಡುಗ ಸಿಗುದಿಲ್ಲ, ಕಷ್ಟ.
ಅದೌದು.
ಹಾ, ಅದು ಇಪ್ಪತ್ಮೂರು ಇಪ್ಪತ್ತೈದು ವರ್ಷಲ್ಲೇ ಆಗುವ ಹುಡುಗಿಯರು. ಹಾಗೆ ಬರ್ಬೇಕು ಮದುವೆಗೆ,
ಆಯ್ತು ಗುರುಗಪ್ಪಣ್ಣ, ನಾವೆಲ್ಲರೂ ಬರ್ತೇವೆ.
ಎಲ್ಲರೂ ಬರ್ಬೇಕು.
ಆಯ್ತಾಯ್ತು, ಬರುವ. ನಿಮ್ಮ ಮಗಳ ಮದುವೆಗೆ ನಾವೆಲ್ಲ ಬರದೇ ಇರುದಿಲ್ಲ, ಬಂದೇ ಬರ್ತೇವೆ.
ಅಮ್ಮನ ಮಗನಲ್ಲಿ ಕರ್ಕೊಂಡು ಬನ್ನಿ.
ಹಾ,
ನಿನ್ ಮಗ ಇದ್ದಾನೆ, ಸೊಸೆ ಮಗಳಿದ್ದಾಳೆ, ಸೊಸೆ ಎಲ್ಲ ಕರ್ಕೊಂಡು ಬನ್ನಿ.
ಮಗಳು, ಹಾ. ಆಯ್ತಾಯ್ತು.
ಹಾ, ಎಲ್ಲರೂ ಬನ್ನಿ, ಬರ್ಬೇಕು ಎಲ್ಲರೂ.
ಆಯ್ತು ಆಯ್ತು ಗುರುವಪ್ಪಣ್ಣ.
ಹಾ,
ಇನ್ನು ತುಂಬಾ ಮನೆಗೆಲ್ಲ ಹೋಗ್ಲಿಕ್ಕೆ
ತುಂಬಾ ಮನೆಗೆ ಹೋಗ್ಲಿಕ್ಕೆ ಉಂಟು, ನಾನೇ ಎಲ್ಲ ಕೊಡ್ಬೇಕು, ನಾನೇ ಎಲ್ಲ ಮನೆಗೆ ಹೋಗ್ಬೇಕು.
ಅಲ್ಲ.
ಹಾ, ಬರ್ತೀರಮ್ಮ?
ಆಯ್ತಾಯ್ತು ಆಯ್ತು.
ಎಲ್ಲರೂ ಬರ್ಬೇಕು, ಎಲ್ಲರೂ ಬರ್ಬೇಕು ಮದುವೆಗೆ.
ದೇವರ, ಎಷ್ಟು ಮದುವೆ ಉಂಟು, ಈಗ ಎಲ್ಲಿ ಅಂತ ಹೋಗುದು?
ನೀನೊಂದು ಕಡೆ ಹೋಗಿ ಅಮ್ಮ, ನಾನೊಂದು ಕಡೆ ಹೋಗ್ತೇನೆ.
ಅಲ್ಲಿ ಆ ಅವನಿದ್ದಾನಲ್ಲ ಸಬ್ ಸುಬ್ರಾಯ, ಅವನ ಮನೆ ಒಕ್ಕಲು ನಾಳದು.
ಯಾರು? ಹೌದು. ಅಯ್ಯೋ, ಅಲ್ಲಿ ಯಾರು ಹೋಗುದು?
ಮತ್ತೆ ರಾಮಣ್ಣನ ಮಗಳ ಮದುವೆ, ಹಾ, ಶೇಷಪ್ಪಣ್ಣನ ಮಗಳ ಮದುವೆ, ಕೇಚೋಡಿ ರಾಮಣ್ಣನ ಮದುವೆ ಗೊತ್ತುಂಟಲ್ಲ?
ಹ್ಮ್ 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 ಹೌದು.
ಎಲ್ಲಿ ಅಂತ ಹೋಗುದಾ?
ಒಬ್ಬ ಮಗನನ್ನು ಅಲ್ಲಿ ಕಳಿಸಿ, ನಾನೊಂದು ಕಡೆ ಹೋಗ್ತೇನೆ, ನೀವೊಂದು ಕಡೆ ಹೋಗಿ.
ಓ ದೇವರೇ, ನಾನು ಒಬ್ಳೆ ಹೇಗೆ ಹೋಗುದೇನೆ? ಗಾಡಿಯಲ್ಲಿ ಹೋಗುದಲ್ಲ ಎಲ್ಲ ಒಟ್ಟಿಗೆ.
ಮತ್ತೆ ಹೇಗೆ ಹೋಗುದು ಹಾಗಾದ್ರೆ?
ನಾನು ಎಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ನೀವಿಲ್ಲದಿದ್ರೆ.
ಆದ್ರೆ
ಮೊದ್ಲೇ ನಂಗೆ ಕಾಲು ನೋವು, ಬಸ್ಸಿಗೆಲ್ಲ ಕಾಲು ಅಲ್ಲಿ ಎಲ್ಲ ಒಳಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ರಿಕ್ಷಾ ಮಾಡಿ ಹೋಗ್ಬೇಕು.
ನೀವು ನೀವು ರಿಕ್ಷಾ ಮಾಡಿ ಹೋಗಿ ಅಮ್ಮ.
ಓ ದೇವರೇ ಭಗವಂತ, ಎಲ್ಲ ಒಂದೇ ತಾರೀಕಿಗೆ ಇಟ್ಟಿದ್ದಾರೆ.
ಇಲ್ಲ, ಒಂದು ಸಾಯಂಕಾಲ ಹೋಗುವ, ಒಂದು ಕಡೆ ಹೋಗಿ ಮಧ್ಯಾಹ್ನ ಬೇರೆಯವ್ರಿಗೆ.
ಇಲ್ಲ, ಅವನೇ ಎರಡು ಮೂರು ಕಡೆ ಅವನೇ ಹೋಗ್ಲಿ ಮಗನೇ.
ಅವನು ಹೋಗ್ತಾನಿಲ್ವ ಯಾರಿಗೆ ಗೊತ್ತು.
ಓ ದೇವರೇ, ಮದುವೆ ಮದುವೆದು ಸೀಸನ್ ಬಂದ್ರೆ ಇದೊಂದು ಕಷ್ಟ. ಕರೀಲಿಕ್ಕೆ ಎಲ್ಲರೂ ಕವರ್ ಕೊಡ್ತಾರೆ, ಹೋಗುದು ಭಾರಿ ಕಷ್ಟ ಅಲ್ಲ. ಮತ್ತೆ ಕವರಿಗೆ ಇಡಬೇಕು, ಹೋಗದಿದ್ರೆ ಆಗುದಿಲ್ಲ.
ಕಷ್ಟ ಅವ್ರಿಗೆ ಪಾಪ, ನಾವು ಮುಖ ಆದ್ರೆ ತೋರಿಸ್ಬೇಕಲ್ಲ ಬಂದಿದ್ದೇವಂತ.
ಮತ್ತೆ
ನಮಗೆ ಊಟ ತಿಂಡಿ ಬೇಡ, ಜಸ್ಟ್ ಒಂದು ಈ ಸೆಕೆಯಲ್ಲಿ.
ಹೋದ್ರೆ ಏನಾದ್ರೂ ತಿನ್ಲಿಕ್ಕೆ ಆಗ್ತದಾ? ಮನೆಯಲ್ಲಿ ಏನಾದ್ರೂ ಒಂದು ಮೀನು ಸಾರು ಅನ್ನ ಆದ್ರೆ ಊಟ ಮಾಡ್ಬೋದು. ಇದು ಐದಾರು ಬಗೆ ಪದಾರ್ಥ ಹಾಕಿದ್ರೆ ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕು ಅಂದೆಲ್ಲ ಗೊತ್ತಾಗುದಿಲ್ಲ. ಒಂದೊಂದು ರಾಶಿ ದೇವರೇ.
ಅದೇ ಇವರ ಗುರುವಪ್ಪನ ಇದಕ್ಕೆ ಹೋಗಲೇಬೇಕು ನಾವು, ಅದು ಕ್ಲೋಸ್ ಅವರು.
ಅಲ್ಲ, ನಮಗೆ ರಾತ್ರಿ ಹೋಗುವ ಅಲ್ಲಿ ಮಗ ಬಂದ ಮೇಲೆ ಮಗನೊಟ್ಟಿಗೆ ಗಾಡಿಯಲ್ಲಿ ಹೋಗುವ.
ಅವರು ಹೋಗಲಿಲ್ಲ ಹೋಗ್ಲಿಲ್ಲ ಆದ್ರೆ ಸಿಟ್ಟು ಬರ್ತದೆ, ಹೋಗಲೇಬೇಕು.
ಹಾ,
ಮತ್ತೆ ಅದು ಒಂದು ಇದು ಉಂಟಲ್ಲ, ಯಾರ್ದು
ರಾಮಣ್ಣಂದು.
ರಾಮ, ಅದು ಬೇಡ ಅಷ್ಟು.
ಆ ಇಲ್ಲಪ್ಪ, ಕರೆದ ಮೇಲೆ ಎಲ್ಲ ಕಡೆ ಹೋಗ್ಬೇಕು. ಅವರದ್ದು ಆಗುದಿಲ್ಲ ಇವರದ್ದು ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪಾಪ ಮನೆಗೆ ಬಂದು ಕರೆದ ಮೇಲೆ ಅವನೇ ಹೋಗ್ಲಿ, ಮಗನೇ ಹೋಗ್ಲಿ ಎರಡು ಕಡೆ.
ಅಲ್ಲ, ಒಂದು ವೇಳೆ ಆದ ಹ್ಞೂ
ಓಹ್, ನನಗೆ ನಿಜವಾಗಿ ಒಂದು ಸ್ವಲ್ಪ ಗಂಜಿ ಊಟ ಇಟ್ಟು ಒಂದು ಸ್ವಲ್ಪ ಚಟ್ನಿ ಏನಾದ್ರು ಮಾಡಿ ಅದು ತಿಂದು ಆರಾಮ ಮಲಗ್ತೇನೆ.
ನೀವು ಹೇಳಿ ಅವನ ಹತ್ರ.
ಸಂಜೆ ಹೊತ್ತು ಅದು ಬಿಟ್ಟು ಗುಡುಗು ಮಳೆ, ಮಳೆ ಬಂದ್ರೆ ಎಲ್ಲಿ ಹೋಗ್ಲಿಕ್ಕೆ ಆಗ್ತದಾ?
ಈಗ ಒಂದು ಎಲ್ಲಿ ಹೋಗ್ಲಿಕ್ಕಾಗೋದಿಲ್ಲ.
ಶ್ಯೆ.
ಮತ್ತೆ ಎಂತ ಬೆಳಿಗ್ಗೆಲ್ಲ ಸೆಕೆ ಅಲ್ಲ.
ಓಹ್ ದೇವರೇ, ಎಂತ ಮಾಡುದ ನೋಡುವ, ಎರಡು ದಿನ ಉಂಟಲ್ಲ.
ಆಯಿತು.
ನೀವು ಯಾರು ಹೋಗುದಿಲ್ಲ ಹೇಳ್ತೀರಿ ಫಂಕ್ಷನ್ಗೆ, ನಾನು ಹೋಗಿ ಬರ್ತೇನೆ. ನೀನು ಅಲ್ಲಿಂದ ಅಲ್ಲಿ ಊಟ ಮಾಡಿ ರಿಕ್ಷಾ ಮಾಡಿ ಬರಬೇಕು.
ಹೋಗಿ ಅಮ್ಮ. ನಾನು ಮತ್ತೊಂದು ಫಂಕ್ಷನ್ಗೆ ಹೋಗ್ತೇನಮ್ಮ, ನನಗೆ ಸ್ವಲ್ಪ ಕೆಲಸ.
ಅವರದ್ದು ಬಸ್ ಎಲ್ಲ ಉಂಟು, ನನಗೆ ಗೊತ್ತಾಗುದಿಲ್ಲಪ್ಪ. ನಾನು ಇಲ್ಲಿ ಲೇಟಾಗಿ ಹೋಗಿ ಬಸ್ ಸಿಗ್ತದೆ.
ನೀವು ಹೋಗಿ ಈಗ, ಮತ್ತೆ ಒಟ್ಟಿಗೆ ಹೋಗುವ.
ಆ, ನೀನು ರಾಮಣ್ಣನ ಕೇಚೋಡಿ ರಾಮಣ್ಣನ ಮದುವೆಗೆ ಹೋಗಿ ಬಾ.
ಆಯ್ತು.
ಮತ್ತೆ ಸಂಜೆ ಒಟ್ಟಿಗೆ ಹೋಗುವ ನಮ್ಗೆ. ನೀನು ಹೋಗುದಾದ್ರೆ ಮೇನ್ ಸ್ವಿಚ್ ಎಲ್ಲ ಆಫ್ ಮಾಡಿ ಹೋಗು.
ಅಲ್ಲಮ್ಮ.
ಕರೆಂಟ್ ಇದು ಗೊತ್ತುಂಟಲ್ಲ, ಗುಡುಗೆಲ್ಲ ಬಂದ್ರೆ ಎಲ್ಲ ಹೋಗ್ತದೆ. ಜಾಗ್ರತೆ ಮಾಡು, ಟಿವಿದೆಲ್ಲ ಪ್ಲಗ್ ತೆಗಿ, ಆಯ್ತಾ?
ಆಯ್ತಮ್ಮ, ಜಾಗ್ರತೆ ಹೋಗುವಾಗ.
ಹಾ. ಮತ್ತೆ ಇಲ್ಲಿ ಅಡಿಗೆ ಏನು ಇವತ್ತು ಬೇಡ, ಯಾಕಂದ್ರೆ ಸಂಜೆ ಅಲ್ಲಿ ಹೋಗ್ಲಿಕ್ಕುಂಟು ಪಾರ್ಟಿಗೆ, ಅವರದ್ದು ಮನೆ ಒಕ್ಕಲು ಉಂಟಲ್ಲ.
ಆಯ್ತಾಯ್ತು, ಜಾಗ್ರತೆ ಅಮ್ಮ.
ಆಯ್ತಾಯ್ತು.
ಆಯ್ತು.